Hi guys, welcome to Prakruthi Academy. ಪತ್ರಿಕೆ 2, ಶಿಶು ವಿಕಾಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಕೀ ಉತ್ತರಗಳು. ಬೋಧನೆ ಮಾಡುವಾಗ ಪಾಠಕ್ಕೆ ಪೀಠಿಕೆ ಹಾಕುವುದು ಈ ಕೆಳಗಿನ ನಿಯಮದ ಆಧಾರದ ಮೇಲೆ. ಆನ್ಸರು ಸಿದ್ಧತಾ ನಿಯಮ. ತರಗತಿಯ ಸಮಸ್ಯೆಗಳನ್ನು ಬಗೆಹರಿಸಲು ಈ ಸಂಶೋಧನೆಯನ್ನು ಬಳಸಲಾಗುತ್ತದೆ. ಕ್ರಿಯಾತ್ಮಕ ಸಂಶೋಧನೆ. ವಿವರಿಸುವರು ಎಂಬ ನಿರ್ದಿಷ್ಟ ಕೆಳಗಿನ ಉದ್ದೇಶಕ್ಕೆ ಸೇರಿದೆ. ತಿಳುವಳಿಕೆ ಆನ್ಸರು. ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಯು ಈ ವಲಯದ ಉಪವರ್ಗಗಳು. ಜ್ಞಾನಾತ್ಮಕ ವಲಯ. ಈ ಕೆಳಗಿನವುಗಳಲ್ಲಿ ಇದು ವ್ಯಕ್ತಿತ್ವವನ್ನು ಮಾಪನ ಮಾಡುವ ಪ್ರಕ್ಷೇಪಣ ತಂತ್ರ ಅಲ್ಲ. ಆನ್ಸರು ಸಂದರ್ಶನ. ಈ ಸೂತ್ರದಲ್ಲಿ MA ಎಂಬುದನ್ನು ಪ್ರತಿನಿಧಿಸುವುದು ಮಾನಸಿಕ ವಯಸ್ಸನ್ನು ಪ್ರತಿನಿಧಿಸುತ್ತದೆ. ಈ ಕೆಳಗಿನವುಗಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಿರುವ ಶೈಕ್ಷಣಿಕ ಕಾರ್ಯಕ್ರಮ ಪರಿಹಾರ ಬೋಧನಾ ಕಾರ್ಯಕ್ರಮ. ಪ್ರೇರಣೆಗೆ ಅಗತ್ಯಗಳ ಶ್ರೇಣಿಯನ್ನು ಚರ್ಚಿಸಿರುವುದು ಈ ಸಿದ್ಧಾಂತದಲ್ಲಿ ಮಾಸ್ಲೋರವರ ಸಿದ್ಧಾಂತ. ಈ ಕೆಳಗಿನವುಗಳಲ್ಲಿ ಒಂದು ಅವಧಾನದ ನಿರ್ಧಾರಕವಲ್ಲ. ಏಕತಾನತೆ. ಸಮೀಪ ಅಭಿವೃದ್ಧಿ ವಲಯವನ್ನು ರೂಪಿಸಿದವರು ವೈಗೋಟ್ಸ್ಕಿರವರು. ಸಮಗ್ರತೆಯಿಂದ ಭಾಗಗಳ ಕಡೆಗೆ ಎಂಬ ಬೋಧನೆಯ ಸೂತ್ರ ಇದರ ಅನ್ವಯಿಕತೆಯಾಗಿದೆ. ಒಳನೋಟ ಕಲಿಕಾ ಸಿದ್ಧಾಂತ. ಮಾನವನ ವಿಕಾಸದಲ್ಲಿ ನಾಯಕನ ಆರಾಧನೆ ಅವಧಿ ತಾರುಣ್ಯಾವಸ್ಥೆ. ವ್ಯಕ್ತಿಗಳ ವಿರುದ್ಧ ಲಿಂಗದ ಸದಸ್ಯರ ಒಡನಾಟವನ್ನು ಬಯಸುವ ಹಂತ ತಾರುಣ್ಯಾವಸ್ಥೆ. ತಾರುಣ್ಯಾವಸ್ಥೆಯಲ್ಲಿ ಸಾಮಾನ್ಯವಾಗಿ ಈ ಯುಗ ಎಂದು ಕರೆಯುವರು. ಇದಕ್ಕೆ ರೈಟ್ ಆನ್ಸರ್ ಆದರ್ಶಗಳು. ಮಕ್ಕಳು ತಮ್ಮ ಕೂಟ ವಯಸ್ಸಿಗೆ ಪ್ರವೇಶಿಸುವರು. ಉತ್ತರ ಬಾಲ್ಯಾವಸ್ಥೆಯಲ್ಲಿ. ಬೆಳವಣಿಗೆಯು ಗರ್ಭದಿಂದ ಗೋರಿಯವರೆಗೆ ಸಾಗುತ್ತದೆ, ಏಕೆಂದರೆ ಇದು ಅನುಸರಿಸುವುದು ನಿರಂತರತೆಯ ತತ್ವ. ಸಂವೇದನೆ ಮತ್ತು ಗ್ರಹಿಕೆ ಮಗುವಿನ ಈ ಕೆಳಗಿನ ಬೆಳವಣಿಗೆಯ ಅಂಶವಾಗಿದೆ. ಜ್ಞಾನಾತ್ಮಕ ಅಂಶವಾಗಿದೆ. ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ವಿಕಾಸವು ಪ್ರಧಾನವಾಗಿ ಪ್ರಾರಂಭವಾಗುವುದು ಮನೆಯಲ್ಲಿ. ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ವಿಕಾಸ ಪ್ರಾರಂಭವಾಗುತ್ತದೆ ಮನೆಯಲ್ಲಿ. ಈ ಹಂತದಲ್ಲಿ ಎಲ್ಲ ಬಾಲಕರು ಮತ್ತು ಬಾಲಕಿಯರು ಬೆಳವಣಿಗೆಯಲ್ಲಿ ವೇಗವನ್ನು ತೋರಿಸುತ್ತಾರೆ. ಶೈಶವಾವಸ್ಥೆಯಲ್ಲಿ. ತರುಣರನ್ನು ನಿರ್ವಹಿಸುವಲ್ಲಿ ಈ ಕೆಳಗಿನದು ಶಿಕ್ಷಕರ ಗುಣವಲ್ಲ. ಆನ್ಸರು ಕಟ್ಟುನಿಟ್ಟಿನ ಸಲಹೆಗಾರರು. ಜ್ಞಾನವನ್ನು ಅನ್ವಯ ಮಾಡಲು ಫೈ ಮಾದರಿಯ ಹಂತದಲ್ಲಿ ಅವಕಾಶ ಮಾಡಿಕೊಡುತ್ತದೆ. ವಿಸ್ತಾರ ಹಂತ. ಕಲಿಕೆಗೆ ಸಂಬಂಧಿಸಿಲ್ಲದೆ ಇರುವ ಅಂಶ ಬುದ್ಧಿಶಕ್ತಿಯ ಮಟ್ಟವನ್ನು ಮಾಪನ ಮಾಡುವ ವಿಧಾನ. ಕಲಿಕಾರ್ಥಿಯು ಕಲಿಯಲು ಜೈವಿಕ ಮತ್ತು ಶಾರೀರಿಕ ಸಿದ್ಧತೆ ಇದಾಗಿದೆ. ಪರಿಪಕ್ವತೆ.
ಮೊದಲೇ ತಿಳಿಯದಿರುವ ಮತ್ತು ನವೀನ ಚಿಂತನೆಗಳು ಮತ್ತು ಉತ್ಪನ್ನಗಳು ಉತ್ಪಾದಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಸೃಜನಶೀಲತೆ. ಜನಸಂಖ್ಯೆಯಲ್ಲಿ ಈ ಕೆಳಗಿನ ಗುಂಪಿನ ಶೇಕಡವಾರು ಹೆಚ್ಚಿರುತ್ತದೆ: ಸಾಮಾನ್ಯರು. ತರ್ಕಸಮ್ಮತವಾಗಿಸುವಿಕೆ ಎಂದರೆ ಕಾರಣಗಳನ್ನು ನೀಡಿ ಸೋಲಿನ ಸಮರ್ಥನೆ. ದೃಷ್ಟಿನ್ಯೂನತೆಯುಳ್ಳ ಮಕ್ಕಳ ಅರ್ಥಗ್ರಹಿಕೆಯನ್ನು ಪರಿಶೀಲಿಸಲು ಶಿಕ್ಷಕರು ಇದನ್ನು ಬಳಸುವರು: ಮೌಖಿಕವಾಗಿ ಪ್ರಶ್ನಿಸುವರು. ಕಲಿಕೆಯ ಮೇಲೆ ಪ್ರಭಾವ ಬೀರುವ ವೈಯಕ್ತಿಕ ಅಂಶ ಸಿದ್ಧತೆ ಮತ್ತು ಸಂಕಲ್ಪ ಶಕ್ತಿ. ರಾಬರ್ಟ್ ಗ್ಯಾನೆರವರ ಕಲಿಕೆಯ ಉತ್ತುಂಗ ಹಂತ ಸಮಸ್ಯೆ ಪರಿಹಾರ ಹಂತ. ಮಕ್ಕಳ ಸಂವೇಗಾತ್ಮಕ ವಿನ್ಯಾಸದೊಂದಿಗೆ ಸಂವೇಗವನ್ನು ಹೊಂದಿಸಿ ಸರಿಯಾದ ಆಯ್ಕೆಗಳನ್ನು ಆರಿಸಿ. ಸಂವೇಗಾತ್ಮಕ ವಿನ್ಯಾಸ ಸಂವೇಗ, ಆನ್ಸರು ನಾಲ್ಕನೇದು ರೈಟ್ ಆನ್ಸರ್. ಅಳುವುದು, ಕಿರಿಚುವುದು, ಒದೆಯುವುದು ಕೋಪ. ಬಚ್ಚಿಡುವುದು, ಗೋಳಾಡುವುದು ಪಲಾಯನ ಭಯ. ಪೋಷಕರು ಮತ್ತು ಹಿರಿಯರಿಗೆ ಪ್ರಶ್ನೆ ಕೇಳುವುದು ಕುತೂಹಲ. ಹಠಮಾರಿತನ ಮತ್ತು ಜಗಳಗಂಡಿತನ ದ್ವೇಷ.